ಕಂಪ್ಲೀಟ್ ವೆಹಿಕಲ್ ಕಸ್ಟಮರ್ಗೆ ಒನ್ ಲ್ಯಾಕ್ ಏಯ್ಟಿ ಏಯ್ಟ್ ತೌಸಂಡ್ಗೆ white board vehicle with running F C ಇರೋದು ಕೊಟ್ಟಿದ್ದೀನಿ ಸರ್.
ಹ್ಞೂ
ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ.
ಹಾಂ, ಇದು ಬ್ಲ್ಯಾಕ್ ಕಲರಲ್ಲಿ.
ಔಟ್ಸೈಡ್ ಒಂದು ಸ್ಲ್ಯಾಬ್ ಕೊಟ್ಟಿದ್ದೀವಿ. ಹಾಂ ಹ್ಞೂ
ಓಕೆ,
ಔಟ್ಸೈಡ್ ಒಂದು ಸ್ಲ್ಯಾಬ್ ಕೊಟ್ಟಿದ್ದೀವಿ with hydraulic doors.
ಹ್ಞೂ,
Complete vehicle ಎಲ್ಲ ಫೀಚರ್ಸ್ ಸೇರಿ ಒಂದು ಲಕ್ಷದ ಎಂಬತ್ತ ಎಂಟು ಸಾವಿರ ರೂಪಾಯಿಗೆ ಕಸ್ಟಮರ್ ಕೊಟ್ಟಿದ್ದೀವಿ ಸರ್.
ಅದು ಕೂಡ ಬೇಗ ಬೇಗ ಬನ್ನಿ ಸರ್, ರೇಟ್ ಹೇಳಿ ಇಲ್ಲಿ.
ಸರ್ ಮೂರು ತೊಂಬತ್ತೈದು, ಸೂಪರ್ ಏಸು ಮೂರು ಲಕ್ಷದ ಎಪ್ಪತ್ತೆಂಟು, ಮೆಗಾ ಮೂರು ಲಕ್ಷದ ಎಪ್ಪತ್ತೈದು, ಟಾಟಾ ಏಸು ಎರಡು ಸಾವಿರದ ಎಂಟು ಎರಡು ಎಂ ಎಪ್ಪತ್ತೈದು, ಎರಡು ಮೂವತ್ತೆಂಟು, magic white board, outside cooking Tata Ace ಎರಡು ಸಾವಿರದ ಎಂಟು ಎರಡು ಲಕ್ಷದ ಮೂವತ್ತೈದು ಸಾವಿರ, ಎರಡು ಸಾವಿರದ ಎಂಟು ಇನ್ಸೈಡ್ ಕುಕ್ಕಿಂಗು ಎರಡು ನಲವತ್ತೈದು, ಕಸ್ಟಮರ್ದೇ vehicle same complete stainless steel ಒಂದು ತೊಂಬತ್ತೈದು, ಔಟ್ಸೈಡ್ ಕುಕ್ಕಿಂಗ್ ಎರಡು ಸಾವಿರದ ಎಂಟು ಎರಡು ಇಪ್ಪತ್ತೈದು, ಇನ್ಸೈಡ್ ಕುಕ್ಕಿಂಗ್ ಎರಡು ಸಾವಿರದ ಹನ್ನೊಂದು.
ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಜನತೆಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ ಕೊನೆ ತನಕ ವಿಡಿಯೋ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟಲ್ಲೂ ತಿಳಿಸಿ ಅಂತ. ತುಂಬ ಜನ ಹೋಟ್ಲು ಮಡಗಬೇಕು ಅಂತ ಒಂದು ಕನಸಿರುತ್ತೆ, ಬಂಡವಾಳ ಕೂಡ ಕೈಯಲ್ಲಿ ಇರಲ್ಲ, ಅಷ್ಟೊಂದು ಬಂಡವಾಳ ಹೆಂಗಪ್ಪ ಆಗೋದು ಅಂತ. ಇಲ್ಲಿ ನಿಮಗೆ ಒಂದು ಟೀ ಕ್ಯಾಂಟೀನ್ ಅಂತ ಹಿಡಿದು ಒಂದು ಹೋಟ್ಲು ನಡ್ಸೋಕ್ಕೆ ಒಂದು ಒಳ್ಳೆ ಬಿಸ್ನೆಸ್ಸಲ್ಲಿ ವೆಹಿಕಲ್ ಕೂಡ ಸಿಗ್ತಾ ಇದೆ. ಅದು ಮೈಸೂರಲ್ಲಿ ನಿಮಗೆ ಒಂದು ಸಣ್ಣ ಬಜೆಟಿಂದ ಒಂದು ಸ್ವಲ್ಪ ಒಂದು ಹೈ ಬಜೆಟ್ವರೆಗೂ ಖಂಡಿತ ಇಲ್ಲಿ ಗಾಡಿ ಕೂಡ ಸಿಗ್ತಾ ಇದೆ. ಓನರ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ನಿಮಗೂ ಕೂಡ ಒಂದು ವೆಹಿಕಲ್ಸ್ ಎಲ್ಲ ಯಾವ ಥರ ಒಂದು ಫೀಚರ್ಸು ಮತ್ತು ಪ್ರೈಸ್ ಏನಿರುತ್ತೆ ಅದು ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ
ಓಕೆ ಸರ್. ಸರ್ ತುಂಬ ಜನ ನಮ್ಮ ವ್ಯೂವರ್ಸು ಕ್ಯಾಂಟೀನ್ಗೆ ಒಂದು ಒಳ್ಳೆ ವೆಹಿಕಲ್ ಅಡ್ವಾನ್ಸ್ ಬಜೆಟಲ್ಲೇ ಒಂದು ನಮಗೆ ಓನಾಗಿ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಿಮ್ಮ ಹತ್ರ ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ, ಯಾವ ವೆಹಿಕಲ್ ಸಿಗುತ್ತೆ ಸರ್?
ಸರ್. ನಮ್ಮಲ್ಲಿ ಅವರೇ ವೆಹಿಕಲ್ ತೊಗೊಬಂದರೆ ನೈಂಟಿ ಫೈವ್ ನೈಂಟಿ ಏಯ್ಟ್ ತೌಸಂಡಿಂದನೂ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅದ್ರ ಜೊತೆ ನಮ್ಮ ಹತ್ರ ವೆಹಿಕಲ್ ತೊಗೊಂಡ್ರೆ ಓಮ್ನಿಯಿಂದ ಒನ್ ಪಾಯಿಂಟ್ ಫೋರ್ ಫೈಯಿಂದ ಸ್ಟಾರ್ಟ್ ಆಗುತ್ತೆ. ತ್ರೀ ವೀಲರ್ ನಮ್ಮ ಹತ್ರ ಸಿಗಲ್ಲ, ಓನ್ಲಿ ಫೋರ್ ವೀಲರ್ಸ್ ಮೇಲೆ ಸಿಗುತ್ತೆ
ಫೋರ್ ವೀಲರ್ ಓಮ್ನಿ ಮುಖಾಂತರ ಸಿಗುತ್ತೆ.
ಸಿಗುತ್ತೆ
ಓಕೆ, ನಿಮ್ಮ ಹತ್ರ ಓಮ್ನಿ ಇದ್ದರೆ ಒಂದು ತೊಂಬತ್ತು ಸಾವಿರ ರೂಪಾಯಲ್ಲಿ ಆಗುತ್ತೆ. ಮತ್ತು ಇವ್ರದೇ ಗಾಡಿ ಆದರೆ ನಿಮಗೆ ಒಂದು ಲಕ್ಷದಿಂದ ಒಂದು ನಲ್ವತ್ತು ತನಕ ಆಗುತ್ತೆ. ಪ್ರತಿಯೊಂದು ವೆಹಿಕಲ್ ಕೂಡ ಇದೆ, ಯಾವ ಥರ ಫೀಚರ್ಸ್ ಇರುತ್ತೆ ಗಾಡಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಡ್ತೀವಿ, ಬನ್ನಿ. ಮತ್ತೊಂದು ಓಮ್ನಿ ಇದೆ ಕಡಿಮೆ ಬಜೆಟಲ್ಲಿ ನಿಮಗೆ ಒಂದು ಪಾಸ್ಪೋರ್ಟ್ಗೆ ಹುಡುಕ್ತಾರವ್ರಿಗೆ. ಸರ್ ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲ್ಸು.
ಸರ್. ಇದು ಟು ತೌಸಂಡ್ ಸೆವೆನ್ ಮಾಡಲು, ಬೆಂಗಳೂರಲ್ಲಿ ಒಬ್ಬರು ಕಸ್ಟಮರ್ ಬುಕ್ ಮಾಡ್ಕೊಂಡಿರೋದು.
ಹಾಂ,
ಬೆಂಗಳೂರಿಗೆ ಹೋಗ್ತಾ ಇದೆ, ನಾಳೆ ಹೊರಡುತ್ತೆ ಇದು. ಇನ್ನೊಂದು ಸ್ವಲ್ಪ ವರ್ಕ್ ಇದೆ.
ಬ್ಯಾಂಗ್ಳೂರಿಗೆ ಬುಕ್ ಆಗಿದೆ. ಹಾಂ,
ಇದು ಒಂದು ಎರಡು ಸಾವಿರದ ಏಳು ಮಾಡಲು with F C and insurance running, ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಸರ್ ಅವ್ರಿಗೆ.
okay, ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಓಮ್ನಿ. ಸ್ವಲ್ಪ ಹೆಚ್ಚು ಕಡಿಮೆ ಸರ್?
ಓಮ್ನಿ ಕೊಟ್ಟಿದ್ದೀನಿ ಸರ್. ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ಕೊಡ್ತೀನಿ. ಓಮ್ನಿಯಲ್ಲಿ ತುಂಬ ಜನ ಏನು ಮಾಡ್ತಾರೆ, ಟು ತೌಸಂಡ್ ಮಾಡಲ್ ಒಳಗಡೆ ತೊಗೊಳಕ್ಕೆ ನೋಡ್ತಾರೆ.
ಓಕೆ
ಸೊ ಕಂಪ್ಲೇಂಟ್ಸ್ ಜಾಸ್ತಿ ಇರುತ್ತೆ, ಹೀಟಿಂಗ್ ಅದು ಇದು ಪ್ರಾಬ್ಲಮ್ ಇರುತ್ತೆ.
ಓಕೆ
ಸ್ವಲ್ಪ ಮಾಡಲ್ ಜಾಸ್ತಿ ಆದಂಗೆ ಪ್ರೈಸ್ ಡಿಫ್ರೆನ್ಸ್ ಬರುತ್ತೆ.
ಓಕೆ
ಲೋ ಮಾಡಲ್ ಬೇಕಂದ್ರೂ ಸಿಗುತ್ತೆ. ಇದು ಹೈ ಸ್ವಲ್ಪ ಜಾಸ್ತಿ ಮಾಡಲ್ ಇರೋದ್ರಿಂದ ಪ್ರೈಸ್ ಸ್ವಲ್ಪ ಡಿಫ್ರೆನ್ಸ್ ಇದೆ
ಓಕೆ ನಿಮಗೆ ಎದುರುಗಡೆ ಒಂದು ಕೂತ್ ಮಾತಾಡೋದ್ರೆ ಖಂಡಿತ ಒಂದು ಸ್ವಲ್ಪ ಹೆಚ್ಚು ಕಡಿಮೆಲಿ ಗಾಡಿ ತಗೊಂಡು ನೀವು ತೊಗೊಂಡು ಹೋಗ್ಬೋದು. ಇದು ಓಮ್ನಿಲಿ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಒಳ್ಳೆ ವೆಹಿಕಲ್. ಓಮ್ನಿ ಆಯಿತು, ಮತ್ತೆ ಒಂದು ಟಾಟಾ ಏಸ್ ಕೂಡ ನೋಡ್ತಾ ಇದ್ದೀವಿ. ಸರ್ ಹೇಳಿ ಸರ್ ಡೀಟೇಲ್ಸ್ ಇದು.
ಸರ್. ಇದು two thousand ten model, thirteen registration Tata Ace.
okay, ಹಾಂ,
Interior ನಿಮಗೆ ಎರಡು ಸ್ಟವ್ ಇದೆ, ವಿತ್ ಒಂದು ಸಿಂಕು, ವಿತ್ ಒಂದು ನಾಲ್ಕರದ್ದು ಒಂದು ಹಾಟ್ ಕೇಸ್ ಇದೆ.
ಓಕೆ,
ಇದು ದಾವಣಗೆರೆಗೆ ಬುಕ್ ಆಗಿರೋದು ವೆಹಿಕಲ್ಲು. ಇದು ಎರಡು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಟ್ಟಿದ್ದೀನಿ ಸರ್.
ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ.
ತೊಂಬತ್ತೆಂಟು ಸಾವಿರಕ್ಕೆ
ತೊಂಬತ್ತೆಂಟು ಎರಡು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತದೆ ಸರ್. ಸ್ಟೋರೇಜ್ ಎಲ್ಲ ಎಲ್ಲಿ ಇದು, ಎಲ್ಲಿ ಮಾಡಿಕೊಳ್ಳೋದು ಇದು?
ಸರ್. ಲೆಫ್ಟ್ ಸೈಡ್ ಇದೆ ಮತ್ತು ಒಳಗಡೆ ಇದೆ ಸ್ಟೋರೇಜು
ಒಳಗಡೆನೂ ಇದೆಯಾ? ಎರಡು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಮತ್ತೊಂದು ಟಾಟಾ ಏಸ್ ಕೂಡ ಇದೆ, ಬ್ಯಾಂಗ್ಳೂರ್ ವೆಹಿಕಲ್ ಸರ್. ಮಾಡಲ್ ಇದು?
ಸರ್. ಇದು two thousand eight model vehicle.
Okay.
Interior ನಿಮಗೆ ಕೆಳಗಡೆ ಸ್ಟೈನ್ಲೆಸ್ ಸ್ಟೀಲ್ ಶೀಟ್ ಇದೆ, ವಿತ್ ಒಳಗಡೆ ಕ ನಿಮಗೆ ಸ್ಲ್ಯಾಬ್ಸ್ ಇದೆ, ಇಂಟೀರಿಯರ್ ಲೈಟಿಂಗ್ ಇದೆ, ವಾಟರ್ ಟ್ಯಾಂಕ್ ಇದೆ.
ಹಾಂ, ಓಕೆ. ಹಾಂ ಹಾಂ
ಇದು ಟೋಟಲ್ ಅವ್ರಿಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಕೊಟ್ಟಿದ್ದೀನಿ ಸರ್.
ಗಾಡಿ ಸಹಿತ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಇಪ್ಪತ್ತೈದು ಸಾವಿರ ರೂಪಾಯಿಗೆ ಅವರು ಕೊಟ್ಟಿದ್ದೀನಿ
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮಗೊಂದು ಒಳ್ಳೆ ಕಲರಲ್ಲಿ ಈ ಟಾಟಾ ಏಸ್ ಕೂಡ ಸಿಗ್ತಾ ಇದೆ. ಮತ್ತೊಂದು ಯೆಲ್ಲೋ ಕಲರಲ್ಲಿ ಕೂಡ ನೋಡ್ತಾ ಇರ್ಬೋದು, ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ಇದು ಕೂಡ. ಸರ್ ಹೇಳಿ ಸರ್ ಇದು ಡೀಟೇಲ್ಸು.
ಸರ್. ಇದಿನ್ನೂ ಟ್ವೆಂಟಿ ಪರ್ಸೆಂಟ್ ವರ್ಕ್ ಪೆಂಡಿಂಗ್ ಇದೆ.
ಹಾಂ
ಒಳಗಡೆ ದೋಸೆ ತವ ಮತ್ತು ಎರಡು ಸ್ಟವ್ ಬರುತ್ತೆ ಅಲ್ಲಿ.
ಹಾಂ
ಕಂಪ್ಲೀಟ್ ಸ್ಟೈನ್ಲೆಸ್ ಸ್ಟೀಲಲ್ಲಿ ಮಾಡಿಕೊಟ್ಟಿದ್ದೀವಿ.
ಹಾಂ
ಕಸ್ಟಮರ್ದೇ ವೆಹಿಕಲ್ ಆಗಿರೋದ್ರಿಂದ just one lakh ninety eight thousand ರುಪೀಸ್ಗೆ ಮಾಡಿಕೊಟ್ಟಿದ್ದೀವಿ complete stainless ಸ್ಟೀಲಲ್ಲಿ.
ಓಕೆ, ಇದು ಈ ಗಾಡಿ ಬಂದು ಕಸ್ಟಮರ್ದೇ ಓನ್ ವೆಹಿಕಲ್ ಆಗಿರುತ್ತೆ. ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ನಿಮ್ಮ ಗಾಡಿ ಇದ್ದರೆ ಖಂಡಿತ ಅದು ಕೂಡ ಮಾಡ್ಕೊಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಯೆಲ್ಲೋ ಕಲರಲ್ಲಿ full S S L vehicle ready ಆಗಿದೆ. ಮತ್ತೊಂದು ಟಾಟಾ ಏಸ್ ಇದೆ ಅಲ್ಲಿ. ಸರ್ ಹೇಳಿ ಸರ್ ಅದು.
ಸರ್, ಇದು ಕಸ್ಟಮರ್ದೇ ವೆಹಿಕಲ್, ಇನ್ಸೈಡ್ ಕುಕಿಂಗ್ ವೆಹಿಕಲ್ಲು.
ಹಾಂ
ಅವ್ರದ್ದೇ ವೆಹಿಕಲ್ ಆಗಿರೋದ್ರಿಂದ just one lakh seventy five ತೌಸಂಡ್ಗೆ water tank, lighting with inside cooking, ಎರಡು stove, sink with rolling counter ಕೊಟ್ಟಿದ್ದೀವಿ
ಹಾಂ ಹಾಂ ಓಕೆ, ಇದು ಕೂಡ ಓನ್ ಕಸ್ಟಮರ್ ವೆಹಿಕಲ್ಲು, ಒಂದು ಒಳ್ಳೆ ಪ್ರೈಸ್ಗೆ ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಒಂದು ಫುಲ್ ಡಿಸೈನ್ ಆಗಿದೆ ವೆಹಿಕಲ್ಲು, ಖಂಡಿತ ಔಟ್ಲುಕ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ ಸರ್. ಇದು details?
sir. Two thousand eight model vehicle, rolling counter with stove, ಒಳಗಡೆ ಇಂಟೀರಿಯರ್ ಒಂದು ಸಿಂಕು, ಕಂಪ್ಲೀಟ್ ಲೈಟಿಂಗ್ ಲೈಟಿಂಗು ಮತ್ತು two hundred litres water tank.
ಹಾಂ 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 Okay,
ಎರಡು ಸಾವಿರದ ಎಂಟು ಮಾಡಲು just two lakh fifty two ತೌಸಂಡ್ಗೆ ಕೊಡ್ತೀನಿ sir.
two lakh fifty first two lakh twenty five fifty two okay, ಎರಡು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ ಸರ್.
Fifty two ಎರಡು ಲಕ್ಷದ ಐವತ್ತೆರಡು ಈ ವೆಹಿಕಲ್ ಕೊಡ್ತೀನಿ
ಮತ್ತೊಂದು ಫುಲ್ ಬ್ಲ್ಯಾಕ್ ಕಲರ್ ಇದೆ ಇದು.
sir. Tata Ace outside cooking ಇದು.
ಹಾಂ
ಈಚೆ ನಿಂತ್ಕೊಂಡು ಅಡುಗೆ ಮಾಡಿದ್ರೆ ಸಿಕ್ಸ್ ಫೀಟ್ ಇದೆ.
ಹಾಂ
ಎರಡು ಸಾವಿರದ ಹತ್ತು ಮಾಡಲ್ ವೆಹಿಕಲ್ ಇದು.
ಓಕೆ,
ನಿಮಗೆ ಎರಡು ಸಾವಿರದ ಹತ್ತು ಮಾಡಲು six feet height, water tank with lighting ಒಂದು ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಸಿಗುತ್ತೆ ಸರ್.
ಹಾಂ, ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ.
ಹೌದು
ಓಕೆ ಸರ್, ಮತ್ತೊಂದು ಇದೆ ಟಾಟಾ ಏಸು ಸರ್.
ಸರ್. ಇದು ಟಾಟಾ ಮ್ಯಾಜಿಕ್ಕು, ವೈಟ್ ಬೋರ್ಡ್ ಬರುತ್ತೆ ವೆಹಿಕಲ್ಲು.
ಹಾಂ
ವೈಟ್ ವೈಟ್ ಬೋರ್ಡ್ ಬರೋದು ತುಂಬ ರೇರು.
ಓಕೆ,
ಮೂರು ವರ್ಷ ಎಫ್ ಸಿ ರನ್ನಿಂಗ್ ಇದೆ ಈ ವೆಹಿಕಲ್ಗೆ.
ಹಾಂ,
ವಿತ್ ಇನ್ಶೂರೆನ್ಸು ಕಸ್ಟಮರ್ಗೆ ಎರಡು ಲಕ್ಷದ ಮೂವತ್ತ ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ sir.
ಎರಡು ಲಕ್ಷದ ಮೂವತ್ತೆಂಟು ಸಾವಿರ.
Outside cooking vehicle, ಈಚೆ ನಿಂತ್ಕೊಂಡು ಅಡುಗೆ ಮಾಡೋದು, ವೈಟ್ ಬೋರ್ಡು, ಮೂರು ವರ್ಷ ಎಫ್ ಸಿ ರನ್ನಿಂಗ್ ಇದೆ.
okay
ಬೆಂಗಳೂರು ಕೊಡ್ತಾ ಇದ್ದೀವಿ ವೆಹಿಕಲ್ ಸರ್.
ಓಕೆ ಸರ್, ನೆಕ್ಸ್ಟ್ ಒಂದು.
ಇದು ಎರಡು ಸಾವಿರದ ಒಂಬತ್ತು ಮಾಡಲ್ ವೆಹಿಕಲ್ಲು, ಒಂದು ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಮಾಡಿಕೊಡ್ತೀನಿ ಸರ್.
ಹಾಂ, ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ.
ಹೌದು
ಓಕೆ ಸರ್, ಮತ್ತೊಂದು.
ಸರ್. ಇದು ಟಾಟಾ ಮೆಗಾ.
ಹಾಂ
ಇದು ಸಿಲಿಂಡರ್ ಸ್ಪೇ ಸಿಲಿಂಡರ್ಗೆ ಒಂದು ಸ್ಪೇಸ್ ಕೊಟ್ಟಿದ್ದೀವಿ ಒಳಗಡೆ.
Okay,
Complete two hundred litres water tank ಕೊಟ್ಟಿದ್ದೀವಿ.
ಹಾಂ
ಇಂಟೀರಿಯರ್ ಲೈಟಿಂಗ್ ಇದೆ, ಎಲ್ ಇ ಡಿ ಲೈಟಿಂಗ್ ಕೊಟ್ಟಿದ್ದೀವಿ.
ಹಾಂ
ದೋಸೆ ತವ ಇದೆ, ಮತ್ತು ಕ್ಯಾಸ್ಟ್ ಐರನ್ ಸ್ಟ ಸ್ಟವ್ ಬರುತ್ತೆ.
ಹಾಂ ಹಾಂ
ಎರಡು ಸ್ಟ ಕ್ಯಾಸ್ಟ್ ಐರನ್ ಸ್ಟೋನ್ದು ಸ್ಟವ್ ಕೊಟ್ಟಿದ್ದೀವಿ.
ಓಕೆ,
ಒಂದು ಕ್ಯಾಶ್ ಬಾಕ್ಸ್ ಕೊಟ್ಟಿದ್ದೀವಿ.
ಹಾಂ
ಎರಡರದ್ದು ಒಂದು ಹಾಟ್ ಕೇಸ್ ಇದೆ, ಟು ನಾಸ್ದು ಒಂದು ಹಾಟ್ ಕೇಸ್ ಇದೆ.
ಹಾಂ ಓಕೆ
ವಿತ್ ಒಳಗಡೆ ಸ್ವಲ್ಪ ಬ್ಯಾಟ್ರಿ ಅಥವಾ ಏನಾದ್ರು ಸ್ಟೋರ್ ಮಾಡಲಿಕ್ಕೆ ಒಂದು ಸೆಪ್ರೇಟ್ ಸ್ಪೇಸ್ ಕೇಳಿದರು, ಅದನ್ನು ಪ್ರೊವೈಡ್ ಮಾಡಿ ಕೊಟ್ಟಿದ್ದೀವಿ ಇಲ್ಲಿ.
ಓಕೆ ಪ್ರೈಸ್ ಏನು ಸರ್ ಇದು?
ಸರ್, ಇದು ಮೈಸೂರಿಗೆ ಕುವೆಂಪು ನಗರ ಕೊಟ್ಟಿರೋದು ವೆಹಿಕಲ್ಲು.
ಓಕೆ
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹದಿನಾರು ಮಾಡಲು ಟಾಟಾ ಮೆಗಾ ಕೊಟ್ಟಿದ್ದೀನಿ ಸರ್.
ಓಕೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನೀವೇನು ವೆಹಿಕಲ್ ಎಲ್ಲ ನೋಡ್ತಾ ಇದ್ದೀರಾ, ಅದೆಲ್ಲ ನಿಮಗೆ ನೈಟಲ್ಲಿ ಲೈಟಿಂಗಲ್ಲಿ ಒಳ್ಳೆ ಔಟ್ಲುಕ್ ಬರುತ್ತೆ, ಖಂಡಿತ ಸಖತ್ತಾಗಿರುತ್ತೆ ಸರ್. ಮತ್ತೊಂದು ಟಾಟಾ ಏಸ್ ಇದೆ.
ಸರ್, ಇದು ಬೆಂಗಳೂರಿಗೆ ಬುಕ್ಕಿಂಗ್ ಆಗಿರೋದು.
ಹಾಂ
ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲ್ಲು, ಹದಿನೇಳು ರಿಜಿಸ್ಟ್ರೇಷನ್ನು, ಟಾಟಾ ಸೂಪರ್ ಏಸು.
ಓಕೆ ಹಾಂ
ರೋಲಿಂಗ್ ಕೌಂಟರ್ ಏನೂ ಬಂದಿಲ್ಲ ಇದರಲ್ಲಿ, ಪ್ಲೇನ್ ಇದೆ ವೆಹಿಕಲ್ಲು. ಒಳಗಡೆ ನಿಮಗೆ ಸಿಲಿಂಡರ್ ಸ್ಪೇಸ್ ಕೊಟ್ಟಿದ್ದೀವಿ, ಎರಡು ಸ್ಟವ್, ಒಂದು ದೋಸೆ ತವ, ಒಂದು ಸಿಂಕು.
ಹಾಂ
ವಿತ್ ಫೋರ್ ಸೈಡ್ಸು ನಿಮಗೆ left and right hydraulic doors ಇದೆ, ಬ್ಯಾಕ್ ಸೈಡು ಹೈಡ್ರಾಲಿಕ್ ಡೋರ್ ಇದೆ.
ಓಕೆ
ವಿತ್ ಮುನ್ನೂರು litre water tank, interior L E D lighting.
ಹಾಂ
ಜಸ್ಟ್ ಮೂರು ಲಕ್ಷದ ಅರವತ್ತ ಎಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಟ್ಟಿರೋದು.
ಮೂರು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿಗೆ.
ಹಾಂ
ಓಕೆ, ಮೂರು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಖಂಡಿತ ಇರುತ್ತೆ ಎನಿ ವೆಹಿಕಲ್ಸು. ಎದುರುಗಡೆ ಒಂದು ಕೂತ್ ಮಾತಾಡಿದ್ರೆ ಒಂದು ಒಳ್ಳೆ ವೆಹಿಕಲ್ ಕೂಡ ಸಿಗುತ್ತೆ ನಿಮಗೆ. ಒಂದು ಫೋರ್ ವೀಲರ್ ಓಮ್ನಿಯಿಂದ ಹಿಡಿದು ಟಾಟಾ ಏಸ್ ತನಕ ಒಂದು ಫಾಸ್ಟ್ಫುಡ್ ವೆಹಿಕಲ್ ಕೂಡ ಸಿಗುತ್ತೆ. ಮತ್ತೊಂದು ವೆಹಿಕಲ್ ಇದೆ ಸರ್, ಯೆಲ್ಲೋ ಕಲರ್ ಫುಲ್ಲು. ಹೇಳಿ ಸರ್ ಇದು.
ಸರ್, ಇದು ಟಾಟಾ ಸೂಪರ್ ಏಸು, ಡಬಲ್ ರೋಲಿಂಗ್ ಕೌಂಟರ್ ಇದೆ.
ಹಾಂ ಹಾಂ
ಇದು ಬೆಂಗಳೂರಿಗೆ ಡೆಲಿವರ್ ಕೊಡ್ತಾ ಇರೋದು.
ಓಕೆ
ಒಂದು ಟೂ ಬೈ ತ್ರೀ ದೋಸೆ ತವ ಇದೆ, ಇಂಟೀರಿಯರ್ ಎರಡು ಸ್ಟವ್ ಇದೆ, ಒಂದು ಸಿಂಕ್ ಇದೆ, ವಿತ್ ಮುನ್ನೂರು ಲೀಟ್ರ್ ವಾಟರ್ ಟ್ಯಾಂಕು.
ಹ್ಞೂ ಹಾಂ ಹಾಂ
ಒಳಗಡೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಬೇಕು ಅನ್ನೋರಿಗೆ ಇದನ್ನು ಪ್ರಿಫರ್ ಮಾಡ್ಕೋಬೋದು.
ಓಕೆ
ವೆಹಿಕಲ್ ವಿತ್ ವೆಹಿಕಲ್ಲು ಎರಡು ಸಾವಿರದ ಹದಿಮೂರು with F C and insurance ಮೂರು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಸರ್.
ಓಕೆ ಈ ಗಾಡಿ ಕೂಡ ನಿಮಗೆ ಒಂದು ಒಳ್ಳೆ ಪ್ರೈಸ್ ಕೂಡ ಸಿಗ್ತಾ ಇದೆ. ತುಂಬ ಜನ ಯಾಕಂದರೆ ಅಡ್ವಾನ್ಸ್ ಕೊಟ್ಟು ಅದಕ್ಕೆ ರೆಡಿ ಮಾಡಿಸಿ ಎಲ್ಲ ಇದು ಮಾಡೋದಕ್ಕಿಂತ ಓನಾಗಿ ಒಂದು ಒಳ್ಳೆ ವೆಹಿಕಲ್ ತೊಗೊಂಡು ಹೋಟ್ಲು ನಡೆಸ್ಬೋದು. ಖಂಡಿತ ಒಂದು ಓಮ್ನಿಯಿಂದ ಹಿಡಿದು ಟಾಟಾ ಏಸ್ ತನಕ ಒಂದು ಒಳ್ಳೆ ವೆಹಿಕಲ್ ಕೂಡ ಇಲ್ಲಿ ಸಿಗುತ್ತೆ. ಅದು ಮೈಸೂರಲ್ಲಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ, ಪ್ರತಿಯೊಬ್ಬರು ಕಾಲ್ ಮಾಡಿಕೊಂಡು ಬೇಗ ಬಂದು ಯಾವ ವೆಹಿಕಲ್ ತೊಗೋಬೇಕು ಅಂತ ಇದ್ದಾರೆ ಆದಷ್ಟು ಬೇಗ ಇಲ್ಲಿ ಬಂದು ತೊಗೊಂಡೋಗಿ. ಸರ್ ಈ ವೆಹಿಕಲ್ಲು?
ಸರ್, ಈಕೋ ಥರ ಇದು, ಈಕೋ ವರ್ಷನ್ಲಿ ವರ್ಷ ಅಂತ ಬರುತ್ತೆ. ಎರಡು ಸಾವಿರದ ಮೂರು ವೆಹಿಕಲ್, ಮೂರು ಮಾಡೆಲ್ ವೆಹಿಕಲ್ ಇದು.
ಓಕೆ ಹಾಂ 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 ಓಕೆ
ಒಳಗಡೆ lighting, water tank with switch board facility, ಕೆಳಗಡೆ ಸ್ಟೋರ್ ರೂಮ್ಗೆ ಸ್ಪೇಸ್ ಬಂದಿದೆ, ಪವರ್ ಸ್ಟೇರಿಂಗ್ ಇದೆ, ವಿತ್ ನಿಮಗೆ ಪವರ್ ವಿಂಡೋಸ್ ಬರುತ್ತೆ.
ಓಕೆ
ಇನ್ ಇನ್ನೂರು ಲೀಟರ್ ವಾಟರ್ ಟ್ಯಾಂಕು, ಲೈಟಿಂಗು ಎಲ್ಲ ಸೇರಿ ಕಂಪ್ಲೀಟ್ ವೆಹಿಕಲ್ ಕಸ್ಟಮರ್ಗೆ ಒನ್ ಲ್ಯಾಕ್ ಏಯ್ಟಿ ಏಯ್ಟ್ ತೌಸಂಡ್ಗೆ white board vehicle with running F C ಇರೋದು ಕೊಟ್ಟಿದ್ದೀನಿ ಸರ್.
ಹೌದಾ ಸರ್? ಸೇಮ್ ಕಲರಲ್ಲಿ ತುಂಬಾನೇ ಸ್ವಲ್ಪ ಡಿಫ್ರೆಂಟ್ ಆಗಿರೋ ವೆಹಿಕಲ್ ಕೂಡ ಇಟ್ಟಿದ್ದೀರಲ್ಲ ಸರ್ ಇದು?
ಸರ್, ಇದು ಓಮ್ನಿ ಸ್ಮಾಲ್ ಬಿಸ್ನೆಸ್ ಮಾಡಬೇಕು, ಲೋ ಇನ್ವೆಸ್ಟ್ಮೆಂಟ್ ಇರೋರಿಗೆ ಈ vehicle sir.
ಹಾಂ
Just fried chicken, chicken kebabs use ಮಾಡೋಕ್ಕೆ ಈ ವೆಹಿಕಲ್ ಕೊಟ್ಟಿದ್ದಾರೆ.
ಇದರಲ್ಲೇ ಮಾಡ್ಕೊಬಿಡ್ಬೋದಾ?
ಹೌದು ಸರ್, ಫ್ರೈಯರ್ಸ್ ಇದೆಲ್ಲ ಕಂಪ್ಲೀಟು. ಮೂರು ಫ್ರೈಯರ್ ಇದೆ.
ಓಕೆ
ಫ್ರೈಯರ್ಗೆ ಸ್ವಲ್ಪ ಹೆವಿ ಬರ್ನರ್ಸ್ ಅಡಾಪ್ಟ್ ಮಾಡಿದ್ದೀವಿ, ಅದರಲ್ಲಿರೋ ಬರ್ನರ್ಸ್ ಎಲ್ಲ ರಿಮೂವ್ ಮಾಡಿರ್ತೀವಿ.
ಹಾಂ
With cast iron stove, stone ನೋಡ್ತಾ ಇರ್ಬೋದು, ಕಾಸ್ಟ್ಲಿ ಸ್ಟೋನ್ಸ್ ಇದು.
okay ಹಾಂ ಓ ಹಾಂ
ವಿತ್ ಹೆವಿ ಬರ್ನರು, ಮುಂದ್ಗಡೆ ಒಂದು ನೂರು ಲೀಟರ್ ವಾಟರ್ ಟ್ಯಾಂಕ್ ವಿತ್ ಒಳಗಡೆ ಇಂಟೀರಿಯರ್ ಲೈಟಿಂಗ್ ಫೆಸಿಲಿಟಿ.
ಹಾಂ ಹಾಂ
ಈ ಸೈಡ್ ನೋಡ್ತಾ ಇರ್ಬೋದು ನಿಮಗೆ ಕಂಪ್ಲೀಟ್ ವೆಹಿಕಲ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಞೂ ಹಾಂ ಇದು ಬ್ಲ್ಯಾಕ್ ಕಲರಲ್ಲಿ.
ಔಟ್ ಸೈಡ್ ಒಂದು ಸ್ಲ್ಯಾಬ್ ಕೊಟ್ಟಿದ್ದೀವಿ. ಹ್ಞೂ
ಓಕೆ,
ಔಟ್ಸೈಡ್ ಒಂದು ಸ್ಲ್ಯಾಬ್ ಕೊಟ್ಟಿದ್ದೀವಿ with hydraulic doors.
ಹ್ಞೂ
Complete vehicle ಎಲ್ಲ ಫೀಚರ್ಸ್ ಸೇರಿ ಒಂದು ಲಕ್ಷದ ಎಂಬತ್ತ ಎಂಟು ಸಾವಿರ ರೂಪಾಯಿಗೆ ಕಸ್ಟಮರ್ ಕೊಟ್ಟಿದ್ದೀವಿ ಸರ್.
ಅದು ಕೂಡ ನಿಮಗೆ ರೆಡ್ ಅಂಡ್ ಬ್ಲ್ಯಾಕ್ ಒಂದು ಒಳ್ಳೆ ಕಲರ್ ಕಾಂಬಿನೇಷನ್ ಇದು. ಈ ಗಾಡಿ ಕೂಡ ಒಂದು ಕಮ್ಮಿ ಬಜೆಟ್ ಅಲ್ಲಿ ಹುಡುಕ್ತಾರಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಆರೆಂಜ್ ಕಲರ್ ಯಾರ ತರ ಇಷ್ಟಪಡಲ್ಲ, ಒಂದು ಅದು ಕರ್ವ ಸೈಫಲ್ ಇದೆ sir. Details sir. Sir, colour ಅಂದರೆ orange sir.
Orange with yellow combination ಈ ವೆಹಿಕಲ್ ಮಾಡಿದ್ದೀವಿ. ಸ್ವಲ್ಪ ಕರ್ವ್ ಶೇಪ್ ಕೊಟ್ಟಿದ್ದೀವಿ ಇದು vehicle.
Okay.
Outside cooking customer ನೋಡ್ತಿದ್ರೇನೆ ಆಚೆ ಕಡೆಯಿಂದ ಯಾರೇ ನೋಡಿದ್ರು ಬಂದು ವೆಹಿಕಲ್ ಹತ್ರ ಗಾಡಿ ನಿಲ್ಲಿಸಿ ಅವ್ರು ಏನು ಮಾಡಿರ್ತಾರೆ ಅದನ್ನ ಟೇಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಆ ಥರ ಲುಕ್ ಇದೆ ವೆಹಿಕಲ್ಲು.
ಹಾಂ ಹಾಂ ಹಾಂ
ಇನ್ನೂರು litre water tank with interior lighting.
ಹಾಂ
ಎರಡು ಸಾವಿರದ ಏಳು ಮಾಡಲು, just one lakh eighty eight thousand, ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀನಿ ಸರ್.
ಒಂದು ಲಕ್ಷದ ಎಂಬತ್ತೆಂಟು ಸಾವಿರ.
ಎಂಟು ಸಾವಿರ
ಓಕೆ, ಮತ್ತೊಂದು ರೆಡಿ ಆಗ್ತಾ ಇದೆ. ಆನೆ ಆನೆ ತರ ಇದೆಯಲ್ಲ ಸರ್ ಇದು?
ಸರ್. ಇದು ಡಬಲ್ ರೋಲಿಂಗ್ ಕೌಂಟರ್ ವೆಹಿಕಲ್ಲು, ಸಿಕ್ಕಾಪಟ್ಟೆ ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ.
ಹಾಂ ಹಾಂ ಹ್ಞೂ
ಇನ್ನು ಫಿನಿಶಿಂಗ್ ಆಗಬೇಕು. ಇದು ಒಂದು ನಾಲ್ಕು ಲಕ್ಷ ಚಿಲ್ಲರೆ ಬಿದ್ದಿದೆ ಸರ್ ವೆಹಿಕಲ್ ಕಸ್ಟಮರ್ಗೆ.
ಹಾಂ
ಒಳಗಡೆ ಒಂದು ಮೂರು ಸ್ಟವ್, ಫ್ರೈಯರ್ ಎಲ್ಲ ಬರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಆದ ತಕ್ಷಣ ನೆಕ್ಸ್ಟ್ ವೆಹಿಕಲ್ ನಿಮ್ಗೆ ಸಿಗುತ್ತೆ
ಓಕೆ, ಈ ವೆಹಿಕಲ್ ಏನು ನೋಡ್ತಾ ಇದ್ದೀರಾ, ಫೈನಲ್ ಆದ್ರೆ ಒಳ್ಳೆ ಡೈಮಂಡ್ ತರ ಮಿಂಚುತ್ತೆ ಸರ್. ನೆಕ್ಸ್ಟ್ ಒಂದು ಮತ್ತೊಂದು ವೆಹಿಕಲ್ ರೆಡಿ ಆಗ್ತಿದೆ ಇದು.
ಸರ್. ಇದು ಇನ್ನೂರು litre water tank, lighting, fabrication, painting ಎಲ್ಲ ಆಗ್ತಾ ಇದೆ ಸರ್.
ಸರ್ ಇದು ಹಿಂಗ್ ಮುಂದೆ ಬರ್ತಿದೆ,
ಓಪನ್ ಇಲ್ಲ ಸರ್, ಅಪ್ಡೇಟ್ ಆಗಿಬಿಟ್ಟಿದ್ದೀವಿ.
ಅಪ್ಡೇಟ್ ಆಗ್ಬಿಟ್ಟಿದ್ದೀರಾ, ನೋಡ್ತಿದ್ದೀರಲ್ಲ, ಇದು ಅಪ್ಡೇಟ್ ಆಗಿರೋ ವೆಹಿಕಲ್ ಇದು ಕೂಡ.
ಹೌದು ಖಂಡಿತ
ಸರ್, ದಸರಾದಲ್ಲಿ ಒಂದು ಚಿಕ್ಕ ಆನೆ ಮರಿ ಇದೆಯಂತೆ, ನುಗ್ಗುತ್ತಾ ಒಳಗಡೆ?
ಸರ್, ನುಗ್ಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ನುಗ್ಗುತ್ತೆ.
ನುಗ್ಗುತ್ತಾ?
ದೊಡ್ಡ ವೆಹಿಕಲ್ ಟಾಟಾ ಸೂಪರ್ ಏಸ್ ಅದು ಇದೆ ಸರ್.
ಹೌದಾ? ಯಾಕಂದ್ರೆ ಅಷ್ಟು ಹೈಟ್ ಇದೆ ಸರ್ ವೆಹಿಕಲ್ ಇದು.
ಒಂದು six point two five feet height ಇದೆ, ಟೆನ್ ಪಾಯಿಂಟ್ ಫೈವ್ ಫೀಟು ಲೆಂತ್ ಇದೆ, ಒಂದು ಸಿಕ್ಸ್ ಫೀಟು ವಿಡ್ತ್ ಬರುತ್ತೆ.
ಹಾ ಹಾ ಓಕೆ
ವರ್ಕ್ ಆಗ್ತಿದೆ, ಎಲ್ಲ ವೆಹಿಕಲ್ಲು ರೆಡಿ ಆಗ್ತಿದೆ.
ಹಾಂ
ಇದೊಂದು ವೆಹಿಕಲ್ಲು ಬುಕ್ಕಿಂಗ್ ಇಲ್ಲ ಇನ್ನು.
ಓಕೆ
ಇದು ನಮ್ಮ ಸ್ವಲ್ಪ ಒಳಗಡೆ ಬೇರೆ ಥರ ಕಸ್ಟಮೈಸೇಷನ್ ಇದೆ.
ಹಾಂ
ಇಂಟೀರಿಯರ್ ಕಂಪ್ಲೀಟ್ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಇದೆ, ಎರಡು ಸ್ಟವ್, ಸಿಂಕ್ ಎಲ್ಲ ಇದೆ.
ಹಾಂ
ಇದು ಕಸ್ಟಮರ್ದೇ ವೆಹಿಕಲ್ಲು, ಸ್ಟೈನ್ಲೆಸ್ ಸ್ಟೀಲು.
ಓಕೆ ಓಕೆ
ಇದು ಹಳ್ಳಿ ಬೋಗಾದಿ ಕೊಡ್ತಾ ಇರೋದು. ಈ ವೆಹಿಕಲ್ಲು ತುಂಬ ಚೆನ್ನಾಗಿ ಬರುತ್ತೆ, ಓಮ್ನಿಯಲ್ಲಿ ಮಾಡ್ತಾ ಇರೋದು. ಇದು ಟಾಟಾ ಜಿಪ್ ವೆಹಿಕಲ್ಲು, ಇದು ಎರಡು ಸಾವಿರದ ಹನ್ನೆರಡು ಮಾಡಲು.
ಹಾಂ
ಇದು ದೇವೇಗೌಡ ಸರ್ಕಲ್ಗೆ ಕೊಡ್ತಾ ಇರೋದು ವೆಹಿಕಲ್ಲು, ಅಲ್ಲಿಗೆ ಹೋಗ್ತಾ ಇರೋದು ವೆಹಿಕಲ್ ಇದು ಮೈಸೂರಿಗೆನೆ.
ಓಕೆ, ಮೈಸೂರಿಗೆ.
ಎರಡು ಸಾವಿರದ ಹನ್ನೆರಡು ಮಾಡಲು, ಒಂದು ಎಪ್ಪತ್ತೈದು ಕೊಟ್ಟಿದ್ದೀವಿ ಅದು.
ನೆಕ್ಸ್ಟು ಸರ್ ಇದು? ಹ್ಞೂ
ಇದು two thousand eight model outside cooking ಬ್ಯಾಂಗ್ಳೂರ್ಗೆ. ಅವ್ರದ್ದು ಆಲ್ರೆಡಿ ಮೂರು ಫ್ರಾಂಚೈಸ್ ಇದೆ, ಮೂರರಲ್ಲಿ ಎರಡು ನಾವೇ ಕೊಟ್ಟಿರೋದು.
ಹಾಂ ಹಾಂ ಹಾಂ
ಇದು ನಾಲ್ಕನೇದು. ಒಂದು ಲಕ್ಷದ ಎಂಬತ್ತ ಎಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತಿರೋದು. ಎರಡು ಸಾವಿರದ ಆರು ಮಾಡಲ್ ವೆಹಿಕಲ್ ಸರ್ ಇದು.
Next sir?
Sir ಇದೆಲ್ಲ ಪೇಂಟ್ ಆಗ್ತಿರೋ ವೆಹಿಕಲ್ಲು.
ಹಾಂ
ಇದು ಕೂಡ ಬೆಂಗಳೂರಿಗೆ ಡೆಲಿವರಿ ಆಗ್ತಿರೋದು.
ಹಾಂ
ಎರಡು ಸಾವಿರದ ಎಂಟು ಮಾಡಲ್ ವೆಹಿಕಲ್ಲು, ಬ್ಯಾಂಗ್ಳೂರು ಡೆಲಿವರಿ.
ಹಾಂ
ಜಸ್ಟ್ ಒಂದು ಟೂ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆಲ್ಲ ಇದು ಸಿಗುತ್ತೆ ಸರ್.
ಸರ್ ನೆಕ್ಸ್ಟು ಎರಡು.
ಸರ್ ಇದೆರಡು ಟಾಟಾ ಏಸ್ ವೆಹಿಕಲ್ಲು, ಪೇಂಟಿಂಗ್ ಆಗ್ತಿದೆ.
ಹಾಂ ಹಾಂ
ಅವ್ರವ್ರ ಕೊಟೇಶನ್ ಮೇಲೆ ಡಿಪೆಂಡ್ ಮಾಡಿ ಕೋಟ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಅವ್ರು ಯಾವ ಕಲರ್ ಹೇಳ್ತಾರೆ ಅದು.
ಹ್ಞೂ ಹೌದು.
ಓಕೆ, ಇಷ್ಟೆಲ್ಲ ವೆಹಿಕಲ್ಸ್ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ವೆಹಿಕಲ್ಸ್ ಫೈನಲ್ ಆದ್ಮೇಲೆ ಹೆಂಗ್ ಕಾಣುತ್ತೆ ಅಂದ್ರೆ, ದಸರಾ ಮೇಲೆ ಆನೆ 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 ಮೇಲೆ ಅಂಬಾರಿ ಹೆಂಗೆ ಮಿಂಚುತ್ತೆ ಅದೇ ತರ ಈ ವೆಹಿಕಲ್ಸ್ ಅಷ್ಟೇ ಫೈನಲ್ ಅಲ್ಲಿ ಮಿಂಚುತ್ತೆ. ಇಷ್ಟೆಲ್ಲ ವೆಹಿಕಲ್ಸ್ ಎಲ್ಲಿ ಸಿಗುತ್ತೆ ಅಂತ ಅಡ್ರೆಸ್ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ, ಆದಷ್ಟು ಬೇಗ ಬನ್ನಿ.